ಸೊ ತುಂಬಾ thanks. ನನ್ನ ಸ್ಟ್ರೆಂತ್ ನಮ್ಮ ಸ್ಟೂಡೆಂಟ್ಸ್. Basava Academy ಸ್ಟ್ರೆಂತ್ ಏನಪ್ಪಾ ಅಂದ್ರೆ ಸ್ಟೂಡೆಂಟ್ಸ್. ಸೊ ನಾವು ಕನ್ನಡ ಮೀಡಿಯಂ ಅಲ್ಲಿ ಓದಿರೋದ್ರಿಂದ ಬರೆಯೋದು ತುಂಬಾ ಕಡಿಮೆ, ಕಾಪಿ ರೈಟಿಂಗೇ ಬರ್ದಿಲ್ಲ ನಾವು, ಇನ್ನೆಲ್ಲಿ ಬರೀತೆ ಅಂದ್ರೆ. ಬಟ್ ನಾನೇನ್ ಮಾಡಿದೆ ಅಂದ್ರೆ, ನನ್ನ ಸುಮಾರು ಒಂದು 25-30 ಸ್ಟೂಡೆಂಟ್ಸ್ ತುಂಬಾ ಚಂದ ಬರೀತಾರೆ. ಅವ್ರೆಲ್ರಿಗೂ ನನ್ನ colortherapy, colornumerology ಎಲ್ಲ ಮತ್ತೆ TEM course ಎಲ್ಲ ವಿಡಿಯೋ ಕೊಟ್ಬಿಟ್ಟು, ಈ ವಿಡಿಯೋದಲ್ಲಿ ಏನಿದೆ ಬರೀರಪ್ಪ. ಅವ್ರು ಬರ್ಕೊಂಡ್ ಬಂದಾದ್ಮೇಲೆ ಯಾವ ಟಾಪಿಕ್ ಬೇಕು, ಯಾವ ಟಾಪಿಕ್ ಬೇಡ, ಯಾವ ಎಕ್ಸಾಂಪಲ್ ಇರಬೇಕು ಎಲ್ಲ ಆಯ್ದು ಅದನ್ನ ರೀಅಲೈನ್ ಮಾಡಿರೋದು. ಸೊ ಅದ್ಭುತವಾದ ಬುಕ್ಕು ನಿಮ್ಮೆಲ್ರಿಗೂ ತಲುಪುತ್ತೆ. ಅದೇನಂತಾರಲ್ಲ, ಗಾದೆ ಮಾತು ಹೇಳ್ತಾರೆ, ಅನ್ನ ಆಗ ತನಕ ಸುಮ್ನಿದ್ರಂತೆ, ಆರ ತನಕ ಕಾದಿಲ್ಲ ಅಂತ. ಅನ್ನ ಆಗಿದೆ, ಆರ್ಬೇಕಷ್ಟೇ. ಸೊ ಬರುತ್ತೆ, ಸ್ವಲ್ಪ ವೇಟ್ ಮಾಡಿ. ನನಗೆ ಗೊತ್ತು ಇವಾಗ ಹೆಚ್ಚು ಕಡಿಮೆ 30-40 ಸಾವಿರ ಜನ ಕಾಯ್ತಿದ್ದಾರೆ, ನನ್ನ ಕೈಲಿ ಎಲ್ರಿಗೂ ಸಪ್ಲೈ ಮಾಡಕ್ ಆಗಲ್ಲ. ಹಾಗಾಗಿ ನಾನೇನ್ ಮಾಡ್ತಾ ಇದೀನಿ ಅಂದ್ರೆ, ಯಾವ ಯಾವ ಡಿಸ್ಟಿಕ್ ಅಲ್ಲಿ ಯಾವ್ಯಾವ ತಾಲೂಕಲ್ಲಿ ಹೀಲರ್ಸ್ ಇದ್ದಾರೆ ಅವ್ರಿಗೆ ಕೊಡ್ತಾ ಇದ್ದೀನಿ. ಸೊ ಅವ್ರ ಹತ್ರ ಹೋಗಿ ನೀವು ಕಲೆಕ್ಟ್ ಮಾಡ್ಕೋಬಹುದು. ಈವನ್ BasavaAcuAcademy website ಅಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ಯೂಟ್ಯೂಬ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ಆ ಒಂದು ಲಿಂಕ್ ಕೊಟ್ಟಿದ್ದೀವಿ. ಆ ಲಿಂಕ್ ಅಲ್ಲಿ ಹೋಗಿ ಬುಕ್ ಮಾಡಿ, ನಿಮ್ಗೆ ವಿತಿನ್ 1 ವೀಕ್ ಅಲ್ಲಿ ಬುಕ್ ನಿಮ್ ಮನೆ ತಲುಪುತ್ತೆ. ಸೊ ತುಂಬಾ ಚಂದ ಬಂದಿದೆ. ಅಂಡ್ ಯಾವ ಡೀಟೇಲ್ಸ್ ಬಿಟ್ಟಿಲ್ಲ. ನಾನು colortherapy ಒಂದು 10 ಡೇಸ್ 15 ಡೇಸ್ ಕ್ಲಾಸ್ ತಗೊಂಡ್ರೆ ಏನೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ, ಏನೆಲ್ಲ ಎಕ್ಸಾಂಪಲ್ಸ್ ಕೊಡ್ತೀನಿ, ಯಾವ್ಯಾವ ಕಾಯಿಲೆಗೆ ಅಂತ ಒಂದು ಪ್ರೋಟೋಕಾಲ್ ಹೇಳ್ತೀನಿ, ಅದೆಲ್ಲದನ್ನು ಈ ಬುಕ್ಕಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು.